ಹಲೋ,
ಹಲೋ,
ಏನು ಲೂಸು ಸಮಾಚಾರ?
ಏನು ಮಾಡ್ತಿದ್ಯಾ?
ಮಲ್ಕೊಂಡಿದ್ದೆ.
ಅದಕ್ಕೆ ವಾಯ್ಸ್ ಈ ತರ ಆಗಿದೆ.
ಹ್ಞೂ.
ನಾನ್ ಸಡನ್ ಆಗಿ ನಿಮ್ಮ ಅಪ್ಪ ಯಾರಾದ್ರೂ ಫೋನ್ ಎತ್ಬಿಟ್ರೇನೋ ಅನ್ಕೊಂಡೆ.
ಜನ ಅಪ್ಪ ಎತ್ತಕ್ಕೆ.
ಹ್ಮ್. ವಾಯ್ಸ್ ಸಡನ್ ಆಗಿ ನೀನೆ ಅಂತ ಐಡೆಂಟಿಫೈ ಮಾಡಕ್ ಆಗ್ಲಿಲ್ಲ ಅದಕ್ಕೆ.
ಓಹೋ, ನನ್ನ ವಾಯ್ಸ್ ಗೊತ್ತಾಗ್ದಂಗೆ ಆಗ್ಬಿಟ್ಟೈತೆ.
ನೋಡು ನಿನ್ ವಾಯ್ಸ್ ಹೆಂಗ್ ಚೇಂಜ್ ಆಗಿದೆ.
ಗಂಟ್ಲು ಸ್ವಲ್ಪ ಪೇಯ್ನ್ ಇತ್ತು, ಅದಕ್ಕೆ ಹಂಗೆ.
ಸರಿ ಮಾಡಕ್ ಬರ್ಲಾ?
ಹ್ಞೂ, ಮಾಡುವ. ಹೆಂಗೆ ಮಾಡ್ತೀಯಾ?
ಹ್ಮ್. 1 hour lip to lip kiss ಕೊಟ್ರೆ ಸರೋಗುತ್ತಂತೆ.
ಹೌದಾ?
ಹ್ಮ್.
1 ಅವರ್ ಆದಮೇಲೆ ಬಿಡಲಿಲ್ಲ ಅಂದರೆ?
1 ಅವರ್ ಕಂಟಿನ್ಯೂಸ್. ಹಂಗೆ 1 ಅವರ್ ಆದ್ಮೇಲೆ ಬಿಡ್ಲಿಲ್ಲ ಅಂದ್ರೆ ಇನ್ ಜನ್ಮದಲ್ಲೇ ಗಂಟ್ಲು ನೋವು ಬರಲ್ಲ ಅಂತೆ.
ಹೌದಾ?
ಹ್ಮ್.
ಬಾ ಹಾಗಾದರೆ.
ಅಷ್ಟೊಂದ್ ತಾಕತ್ ಬಂದ್ಬಿಡ್ತಾ ಗಂಟ್ಲು ನೋವು ಇಟ್ಕೊಂಡು?
ಗಂಟ್ಲು ನೋವು ಹೋಗುತ್ತಲ್ಲ.
<laughs>
ಆಹಾ.
ಸಿಕ್ಕಿದ್ ಸೈಕಲ್ ಗಪ್ಪಲ್ಲೇ ತಿನ್ನೋ ಸೀರುಂಡೆ ನೀನು.
ಅಲ್ಲ, ಏನು ಗೊತ್ತಾ,
ಆಹಾ, ಏನೇ ಹೇಳು.
ಹೆಜ್ಜೆ ನೋಡಿ ತಿನ್ನಬೇಕು ಅಂತ ಆಸೆ ಇತ್ತು.
ಹಾ.
ನೀನು ಕಷ್ಟನೇ ಪಡಬೇಡ, ತುಪ್ಪನೇ ಡೈರೆಕ್ಟ್ ಬಾಯಿಗೆ ಬೀಳುತ್ತೆ. ಜೇನುತುಪ್ಪ ಅಂದರೆ ಯಾಕೆ ಬೇಡ ಅನ್ನಲಿ?
ಒಬ್ಬ ಒಬ್ಬ, ಏನ್ ಕವಿತೆ, ಏನ್ ಕವಿತೆ.
ಹಾಂ ಹಾಂ ಹಾಂ. ಇದೇ ಖುಷಿಗೆ ಏನೋ ಅವಾರ್ಡ್ ಕೊಡಲ್ವಾ?
ಆ ಹಾ ಹಾ ಹಾ. ವಾ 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 ವಾ, ಅದೇ ಅವಾರ್ಡ್ ಹೋಗು.
ಎರಡು ಮುತ್ತು.
ನಿನ್ ಬಾಯಿ ನೆಗದ್ ಬಿತ್ತು. ಹೆಂಗಿದೆ ರೈಮಿಂಗು?
ನೀನು ಬಿಡು, ನಿನಗೆ ನೆಕ್ಸ್ಟ್ ವರ್ಷನ್ ನೀನು ಪ್ರೋ.
ಪ್ರೋ ಮ್ಯಾಕ್ಸ್ ನಾನು.
ಹ್ಞೂ.
ಎಸ್.
ಬೇಬಿ,
ಏನ್ ಬೇಕಿ?
ಲಿಪುಟು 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 ಕೊಡೆ.
ಒಂದ್ ತಿಂಗ್ಳಿಂದನೆ ಕೊಟ್ನಲ್ಲ.
ಈಗ ಮತ್ತೆ ಬೇಕಲ್ಲ,
ಮುಂದಿನ ಜನ್ಮ ಸಾಕಲ್ವಾ?
ಅದಕ್ಕೆ ಇವಾಗ ಎಲ್ಲ ತೀರಿಸ್ಬಿಡ್ಬೇಕಲ್ಲ.
ಏನ್ ಬೇಕಾಗಿಲ್ಲ, ನೆಕ್ಸ್ಟ್ ವರ್ಷಕ್ಕೇನೆ.
ಏ
ಮತ್ತೆ ಯಾ ಈ ಉ ಆ ಅಂದ್ರೆ ಏನು? ವಾಟ್?
ಅದೇ ಆ ಈ ಉ ಆಡನ್ ಬಾ.
ಅ ಆ ಇ ಉ ಉ ರು.
ಎ AI.
ಸರಿ ಸರಿ, ಇನ್ನೇನು ಸಮಾಚಾರಗಳು?
ಹ್ಞೂ. ಸಮಾಚಾರಗಳ ಎಲ್ಲ ಹೇಳಬೇಕು. ಹಲೋ.
ಹೇ ಬೇಬಿ, ನಂಗೆ ಬಿರಿಯಾನಿ ತಿನ್ಬೇಕು ಅನ್ಸೈತೆ, ಬಾ ಬೇಬಿ ಹೋಗೋಣ.
ಹ್ಞೂ. ನಡಿ ಹೋಗೋಣ.
ಏ ಬೇಬಿ, ಅಲ್ಲಿ ಸೀರೆ ನೋಡ್ದೆ, ಆ ಸೀರೆ ಕೊಡ್ಸು ಬೇಬಿ.
ಆಮೇಲೆ ಯಾವ ರೀಲ್ಸ್ ನೋಡಿದೆ?
ಏ ಅವ್ಳು ಯಾವಾಗ ಬರ್ತಾರೆ ಇನ್ಸ್ಟಾ ಅಲ್ಲ ಫೇಸ್ಬುಕ್ ಅಲ್ಲಿ.
ಹ್ಞೂ.
ಬೇಬಿ ನಿನ್ನನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ ಬೇಬಿ ಅಂದ್ಬಿಟ್ಟು ಅವ್ರನ್ನ ಬಿಟ್ಟು ಹೋಗಿ ತಿಂತಿರ್ತಾಳೆ. ಅವನು ಅಷ್ಟ ಹೋಗ ಅಲ್ಲ ಹೋಗ ಅವನು ತಿಂತಿರ್ತಾನೆ.
ಏ ಅದೇ ಅವಳು ಚಡ್ಡಿ ಹಾಕೊಂಡು ಇಟ್ಟು ಇಟ್ಟುದ್ದ ಬರ್ತಾಳಲ್ಲ ಅವಳ.
ಏನೋ ನಂಗೆ ಗೊತ್ತಿಲ್ಲ, ಅವಳು ಆ ಚಡ್ಡಿ ಹಾಕಿರೋದ್ ನೋಡಿಲ್ಲ. ಯಾವಾಗ ನೋಡ್ದಾಗ್ಲೂ ಪ್ಯಾಂಟ್ ಹಾಕಿರ್ತಾಳೆ, ಇಲ್ಲ ಡ್ರೆಸ್ ಹಾಕಿರ್ತಾಳೆ.
ಹ್ಞೂ. ಹೌದಾ?
ಹ್ಮ್. ಯಾವಾಗಾದ್ರು ಆ ಚೂಮ್ ಅಂತಾರೆ ಹಿಂಗೆ ಮ್ಯಾಜಿಕ್ ಮಾಡೋರು, ಹಿಂಗೆ ಟಪ್ ಅಂತ ಹಿಂಗ್ ಜಂಪ್ ಆಗಿ ಮ್ಯಾಜಿಕ್ ಆಗಿ ಬರಲ್ವಾ ಹಂಗೆ, ಹೇ ಬೇಬಿ ನೀನೇನ್ ಇರ್ಲಿ, ಹೇ ಬೇಬಿ ನೀನೇನ್ ಇರ್ಲಿ ಅಂತ ಅವ್ರು.
ಹ್ಞೂ. ಯಾವುದೋ ಒಂದು ಬೇಬಿ ಬಿಡು, ಬೇಬಿ ಬೇಬಿ ಮಾಡ್ಕೊಳ್ಳೋಣ ನಾವು.
ನೀನ್ ಮಾತ್ರ ಆತರ ಕೇರೇ ಮಾಡಲ್ಲ ನನಗೆ.
ನಾನು ಮಾಡಿದ್ರೆ
ನಾನ್ ಕಳ್ದೋಗ್ಬಿಡ್ತೀನಿ, ಅದಕ್ಕೆ ನೀನ್ ಮಾಡಲ್ಲ.
ಕರೆಕ್ಟ್.
ನಾನ್ ಕಳ್ದೋಗ್ಬಿಟ್ರೆ ಎಕ್ಸಾಮು ಓದೋದು.
ನಾನು ಫುಲ್ ಕೇರ್ ಮಾಡೋಕ್ಕೆ ಬಂದು ಬೇಬಿ ಹೋಗಿ ಬೇಬಿ ಮಮ್ಮಿ <laughs> ಆಗಿಬಿಟ್ರೆ ಹೆಂಗೆ ಅಂತ.
ಆಹಾ, ತುಂಬಾ ಚಾಲಾಕಿ ಇದೀಯ ನೀನು.
ಹ್ಞೂ ಹ್ಞೂ.
ನೀನು ಸಾಮಾನ್ಯದವನಲ್ಲ ನೀನು.
ಗೊತ್ತು, ಸಾಮಾನ್ಯರು.
ನೀನು ಜಗತ್ತಿಗೆ ಜಗತ್ತು ದೇವ್ರು.
ಅಲ್ಲಪ್ಪ, ನಿನಗೆ ಮಾತ್ರ ದೇವರು.
ಏಯ್ ಕಳ್ಳ,
ಏ ಕಳ್ಳಿ,
ಇಟ್ಕೊಂಡ್ ಗುದ್ದುತ್ತೀನಿ ನೋಡು.
ನಾನೇ ಗುದಿತೀನಿ ಬಾ, ನೀ ಇಟ್ಕೋ ಬಾ ಸಾಕು.
ಗುದ್ದಿಸ್ಕೊಂಡ್ ನಾನ್ ರೆಡಿ, ಗುದ್ದಕ್ ನೀನ್ ರೆಡಿನಾ?
ಹ್ಞೂ. ಗೋಳಿ ಹತ್ರ ಒಂದು ಗುದೀತಿ ಅಂತ ಕೇಳಿದ್ರೆ ಗುದ್ದಿದಲ್ಲೇ ಬಿಡುತ್ತಾ?
ಹ್ಮ್. ಏನೋ ಅಪ್ಪ.